ಸೊ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಹೊಸ ಕಾರ್ಮಿಕ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ, ಕಾರ್ಮಿಕ್ ಕಾರ್ಡ್ನ ರಿನ್ಯೂವಲ್ ಮಾಡಬೇಕಾದ್ರೆ, ಕಾರ್ಮಿಕ್ ಕಾರ್ಡ್ನಿಂದ ಮದುವೆ ಸಹಾಯಧನ ಅರವತ್ತು ಸಾವಿರ ರೂಪಾಯಿ ಪಡಿಬೇಕಾದ್ರೆ ಮತ್ತು ಹೆರಿಗೆ ಸಹಾಯಧನ ಅಂದರೆ ಡೆಲಿವರಿ ಸಹಾಯಧನ ಐವತ್ತು ಸಾವಿರ ರೂಪಾಯಿನ ಪಡಿಬೇಕಾದ್ರೆ, ಹಾಗೆ ಪಿಂಚಣಿ ಸಹಾಯಧನವನ್ನು ಪಡಿಬೇಕಾದ್ರೆ, ಹೀಗೆ ಅನೇಕ ಕಾರ್ಮಿಕ ಯೋಜನೆಯ ಸೌಲಭ್ಯವನ್ನು ಪಡಿಬೇಕಾದ್ರೆ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಅಂದರೆ ಉದ್ಯೋಗ ಪ್ರಮಾಣ ಪತ್ರ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. ಈ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾದ್ರೆ ನೈಂಟಿ ಪರ್ಸೆಂಟ್ ಜನ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ನ ತುಂಬುವ ವಿಧಾನದಿಂದ ಅರ್ಜಿ ರಿಜೆಕ್ಟ್ ಆಗುತ್ತೆ ಸ್ನೇಹಿತರೆ. ಅಪ್ಲಿಕೇಶನ್ ರಿಜೆಕ್ಟ್ ಆಗಬಾರ್ದು ಅಂದರೆ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ನ ಹೇಗೆ ಬರೆಯೋದು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತಿದ್ದೀನಿ ಸ್ನೇಹಿತರೆ. ಈ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಹೇಗೆ ಬರೀಬೇಕು ಎನ್ನುವಂಥ ಮಾಹಿತಿಯನ್ನು ನಾನು ಖುದ್ದಾಗಿ ಲೇಬರ್ ಡಿಪಾರ್ಟ್ಮೆಂಟಿಗೆ ಭೇಟಿ ನೀಡಿ ಅಲ್ಲಿಂದ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡು ಈ ಮಾಹಿತಿಯನ್ನು ನಾನು ತಿಳಿಸ್ತಾ ಇದ್ದೀನಿ. ಸೊ ಅದಕ್ಕೆ ಈ ತರಹದ ಹೆಚ್ಚಿನ ಮಾಹಿತಿಗಾಗಿ ನನ್ನ ಈ Techie Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ನನ್ನ ಈ ಚಾನಲ್ನಲ್ಲಿ ಸರ್ಕಾರಿ ಯೋಜನೆಗಳ ಮಾಹಿತಿಯನ್ನು ಹಾಗೆ ಹೇಗೆ ನೀವು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಎನ್ನುವಂಥ ಮಾಹಿತಿಗಳನ್ನು ತಿಳಿಸ್ತಾ ಇರ್ತೀನಿ. ಸೊ ಅದಕ್ಕೆ ಈ ಚಾನಲ್ ನಿಮಗೆ ಭವಿಷ್ಯದಲ್ಲಿ ಯೂಸ್ ಆಗ್ಬೋದು. ಸೊ ಅದಕ್ಕೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಬನ್ನಿ ಇವಾಗ ಹೇಗೆ ಉದ್ಯೋಗ ಪ್ರಮಾಣ ಪತ್ರವನ್ನು ಅಂದರೆ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟನ್ನು ಬರೀಬೇಕು ಎನ್ನುವಂಥ ಮಾಹಿತಿಯನ್ನು ತಿಳಿಸ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ನೀವು ನೋಡಬಹುದು ಸ್ನೇಹಿತರೆ, ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಾಲೀಕರ ಮತ್ತು ಗುತ್ತಿಗೆದಾರರ ಫಾರಂ ನಂಬರ್ ಐದು ಎ ಉದ್ಯೋಗ ಪ್ರಮಾಣ ಪತ್ರವನ್ನು ನಾವು ಯಾವ ರೀತಿಯಾಗಿ ಫಿಲ್ ಮಾಡಬೇಕು ಎನ್ನುವಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಮೊದಲನೇ ಕಾಲಮಲ್ಲಿ ನೋಡ್ಬೋದು, ಅರ್ಜಿದಾರರು ಕಳೆದ ಹನ್ನೆರಡು ತಿಂಗಳಲ್ಲಿ ಕಟ್ಟಡ ಅಥವಾ ಇತರ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವ ಕಾಮಗಾರಿಯ ಮಾಲೀಕರ ಅಥವಾ ಗುತ್ತಿಗೆದಾರರ ಪೂರ್ಣ ಹೆಸರು ಮತ್ತು ವಿಳಾಸ ಅಂತೇಳಿ ಇರುತ್ತೆ. ಸೊ ಇಲ್ಲಿ ನೀವು ಸೈಡಿಗೆ ನೀವೇನಾದರೂ ಗುತ್ತಿಗೆದಾರರ ಹತ್ರ ಕೆಲಸ ಮಾಡ್ತಾ ಇದ್ದೀರಿ ಅಂದರೆ ಸೊ ಅವ್ರ ಹತ್ರ ಸ್ಟ್ಯಾಂಪ್ ಇರುತ್ತೆ, ಆ ಸ್ಟ್ಯಾಂಪನ್ನು ನೀವು ಇಲ್ಲಿ ಹಾಕ್ಸ್ಕೋಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೀವು ನಿಮ್ಮ ಗುತ್ತಿಗೆದಾರರ ಸಂಪೂರ್ಣವಾದ ವಿಳಾಸವನ್ನು, ಹೆಸರನ್ನು ಹಾಗೂ ಮೊಬೈಲ್ ನಂಬರ್ನನ್ನು ನೀವು ಇಲ್ಲಿಂದ ಬರ್ಕೊಳ್ಬೇಕು. ಸೊ ಮೊದಲಿಗೆ ನಿಮ್ಮ ಗುತ್ತಿಗೆದಾರರ ಹೆಸರನ್ನು ಬರ್ಕೊಳ್ಳಿ, ನಂತರ ಮೊಬೈಲ್ ನಂಬರ್ನ ಬರ್ಕೊಳ್ಳಿ, ಹಾಗೆ ಸಂಪೂರ್ಣವಾದ ವಿಳಾಸವನ್ನು ಇಲ್ಲಿಂದ ನೀವು ಬರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೀವು ಅದರ ಕೆಳಗಿನ ಬಾಕ್ಸ್ನಲ್ಲಿ ಏನು ಬರೆಯುವಂಥ ಅವಶ್ಯಕತೆ ಇರುವುದಿಲ್ಲ, ಸುಮ್ಮನೆ ನೀವು ಡ್ಯಾಶ್ ಅಂತ ಹಾಕಿ ಬಿಟ್ಟರೆ ಸಾಕು ಸ್ನೇಹಿತರೆ. ನಂತರ ಎರಡನೇ ಕಾಲಮಲ್ಲಿ ನೀವು ಬಂದರೆ ನಿರ್ಮಾಣ ಕಾರ್ಮಿಕರ ಪೂರ್ಣ ಹೆಸರು ಅಂದರೆ ಅರ್ಜಿದಾರರು ಯಾರಿರ್ತಾರೆ ಅವರ ಪೂರ್ಣವಾದ ಹೆಸರನ್ನು ನೀವು ಇಲ್ಲಿ ಬರ್ಕೊಳ್ಬೇಕು ಸ್ನೇಹಿತರೆ. ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿಯಾದ ಹೆಸರು ಇರುತ್ತೋ ಅದೇ ಥರ ಹೆಸರನ್ನು ನೀವು ಇಲ್ಲಿ ಬರ್ಕೋಬೇಕು ಸ್ನೇಹಿತರೆ. ನೆಕ್ಸ್ಟ್ ನೀವು ನಿರ್ಮಾಣ ಕಾರ್ಮಿಕರ ಖಾಯಂ ವಿಳಾಸ ಅಂದರೆ ನೀವು ಎಲ್ಲಿ ವಾಸಿಸ್ತಾ ಇದ್ದೀರಾ ಎನ್ನುವಂಥ ಮಾಹಿತಿಯನ್ನು ಇಲ್ಲಿಂದ ಫಿಲ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ನಿರ್ಮಾಣ ಕಾರ್ಮಿಕರ ಹಾಲಿ ವಾಸಿಸುತ್ತಿರುವ ವಿಳಾಸ, ನೀವು ನಿಮ್ಮ ಖಾಯಂ ವಿಳಾಸವನ್ನೇ ನೀವು ಇಲ್ಲಿ ಕೆಳಗಡೆ ಮತ್ತೊಂದ್ಸರಿ ಬರ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ನೀವು ಇಲ್ಲಿ ಮೂರನೇ ಕಾಲಮಲ್ಲಿ ನೋಡ್ಬೋದು, ಕಾರ್ಮಿಕನು ಕಾರ್ಯನಿರ್ವಹಿಸಿರುವ ಕಾಮಗಾರಿ ಪ್ರಾಜೆಕ್ಟ್ನ ಹೆಸರು, ಸ್ಥಳ ಮತ್ತು ಸರಾಸರಿ ದಿನಗೂಲಿ ಅಂತೇಳಿ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಗದಗ ಜಿಲ್ಲೆ ಗದಗ ತಾಲೂಕಿನಲ್ಲಿ ನಾಗಸಮುದ್ರ ಕಣಗಿನ ಹಾಳ್ ರಸ್ತೆಯಲ್ಲಿ ಸಿಡಿ ನಿರ್ಮಾಣ ಅಂತೇಳಿ ಈ ರೀತಿಯಾಗಿ ನಿಮ್ಮ ಸಂಪೂರ್ಣವಾದ ಕೆಲಸದ ವಿವರಗಳನ್ನು ಇಲ್ಲಿ ನೀವು ಬರ್ಕೊಳ್ಬೇಕು ಸ್ನೇಹಿತರೆ. ಸೊ ಇಲ್ಲಿ ಸೈಡಿಗೆ ನೀವು ನೋಡ್ಬೋದು ಸ್ನೇಹಿತರೆ, ಕೆಲಸದ ಹೆಸರು ಮತ್ತು ವಿಧಾನ ಅಂತೇಳಿ ಇರುತ್ತೆ. ನೀವು ಇಲ್ಲಿ ಸಿಡಿ ನಿರ್ಮಾಣವನ್ನು ಮಾಡ್ತಿದ್ದೀರಿ, ಸೊ ಇಲ್ಲಿ ನಿಮ್ಮ ಸಿಡಿ ನಿರ್ಮಾಣ ಅಂತೇಳಿ ಹಾಕೋಬೇಕು. ಅದೇ ರೀತಿಯಾಗಿ ನಿಮ್ಮ ಕೆಲಸದ ಹೆಸರೇನು ಅಂತೇಳಿ ಇರುತ್ತೆ. ಸೊ ಇವರು ಹೆಲ್ಪರ್ ಇದ್ದಾರೆ, ಸೊ ಅದಕ್ಕಾಗಿ ನಾನು ಇಲ್ಲಿಂದ ಹೆಲ್ಪರ್ ಅಂತೇಳಿ ಬರ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಸ್ಥಳ ಅಂದರೆ ಲೊಕೇಶನ್ ಅಂತೇಳಿ ಇರುತ್ತೆ. ನೀವು ಯಾವ ಲೊಕೇಶನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಎನ್ನುವಂಥ ಮಾಹಿತಿಯನ್ನು ಇಲ್ಲಿ ನೀವು ಬರ್ಕೊಳ್ಬೇಕಾಗುತ್ತೆ. ಸೊ ನೀವು ಇಲ್ಲಿ ಒಟ್ಟು ಎಷ್ಟು ದಿನಗಳು ಕೆಲಸ ಮಾಡಿದ್ದೀರಾ ಎನ್ನುವಂಥ ಮಾಹಿತಿಯನ್ನು ಇಲ್ಲಿ ನೀವು ಬರ್ಕೊಳ್ಬೇಕಾಗುತ್ತೆ. ಸೊ ಇವರು ನೂರ ಮೂರು ದಿನಗಳು ಕೆಲಸವನ್ನು ಮಾಡಿದ್ದಾರೆ. ಮಿನಿಮಮ್ ತೊಂಬತ್ತು ದಿವಸದ ಮೇಲ್ಗಡೆ ನೀವು ದಿನಗಳನ್ನು ಬರ್ಕೊಳ್ಬೇಕಾಗುತ್ತೆ. ತೊಂಬತ್ತು ದಿವಸದ ಒಳಗಡೆ ನೀವು ಬರೆದ್ರೆ ಈ ಅರ್ಜಿ ರಿಜೆಕ್ಟ್ ಆಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ನೂರ ಮೂರು ದಿನಗಳು, ನೂರ ಐದು, ನೂರ ಹತ್ತು ಈ ಥರದ ದಿನಗಳನ್ನು ನೀವು ಬರ್ಕೊಳ್ಬೋದು. ಸೊ ನೆಕ್ಸ್ಟ್ ನೀವು ನೋಡ್ಕೊಳ್ಬೋದು ಸ್ನೇಹಿತರೆ, ಸರಾಸರಿ ದಿನಗೂಲಿ ದಿನಗೂಲಿ ಎಷ್ಟು ಕೊಡ್ತಾ ಇದ್ದಾರೆ, ಡೈಲಿ ದಿನಗೂಲಿ ಎಷ್ಟು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿನ ಇಲ್ಲಿ ನೀವು ಬರ್ಕೊಳ್ಬೇಕು ಸ್ನೇಹಿತರೆ. ಹೆಲ್ಪರ್ ಆಗಿದ್ರೆ ಮಿನಿಮಮ್ ನಾಲ್ಕುನೂರ ಎಂಬತ್ತು ರೂಪಾಯಿನ ನೀವು ಬರ್ಕೊಳ್ಳೇಬೇಕಾಗುತ್ತೆ. ನೀವೇನಾದರೂ ಮೇಸ್ತ್ರಿ ಆಗಿದ್ರೆ ನಿಮ್ಮ ದಿನಗೂಲಿ ಆರುನೂರು ರೂಪಾಯಿ ಅಂತೇಳಿ ಬರ್ಕೊಳ್ಳಿ. ಸೊ ಇಲ್ಲಿ ಇವರು ಹೆಲ್ಪರ್ ಆಗಿದ್ದಾರೆ. ಸೊ ಅದಕ್ಕೆ ನಾನು ಮಿನಿಮಮ್ ನಾಲ್ಕುನೂರ ಎಂಬತ್ತು ರೂಪಾಯಿಯನ್ನು ಇಲ್ಲಿ ಹಾಕಿದ್ದೀನಿ. ಸೊ ನೆಕ್ಸ್ಟ್ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಅರ್ಜಿದಾರರ ವಯಸ್ಸು ಎಷ್ಟಿದೆ ಅಂತೇಳಿ ಆಧಾರ್ ಕಾರ್ಡ್ನಲ್ಲಿರುವ ಹಾಗೆ ಅರ್ಜಿದಾರರ ವಯಸ್ಸನ್ನ ಇಲ್ಲಿ ನೀವು ಬರ್ಕೊಳ್ಬೇಕಾಗುತ್ತೆ. ಅರ್ಜಿದಾರರು ಗಂಡು ಅಥವಾ ಹೆಣ್ಣು ಏನಿದಾರೋ ಅದನ್ನ ನೀವು ಇಲ್ಲಿಂದ ಬರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಅರ್ಜಿದಾರರ ಆಧಾರ್ ಕಾರ್ಡನ್ನು ನೀವು ಇಲ್ಲಿಂದ ನೀವು ಬರ್ಕೊಳ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇಲ್ಲಿ ನೀವು ಸ್ಥಳವನ್ನು ಹಾಕಬೇಕಾಗುತ್ತೆ ಹಾಗೂ ಯಾವ ದಿನಾಂಕದಲ್ಲಿ ಅರ್ಜಿಯನ್ನ ಬರೆದು ಕೊಟ್ಟಿದ್ದಾರೆ ಎನ್ನುವಂತಹ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಅನ್ನು ನಿಮಗೆ ಬರೆದು ಕೊಟ್ಟಿದ್ದಾರೆ ಎನ್ನುವಂಥ ಮಾಹಿತಿಯನ್ನು ಇಲ್ಲಿ ನೀವು ಬರ್ಕೊಳ್ಬೇಕು. ಡೇಟನ್ನು ಇಲ್ಲಿ ನೀವು ಬರ್ಕೊಳ್ಬೇಕು. ಹಾಗೆ ಇಲ್ಲಿ ನೀವು ಇಲ್ಲಿ ನೀವು ಗುತ್ತಿಗೆದಾರರ ಸ್ಟಾಂಪ್ನ ಜೊತೆಗೆ ಸಿಗ್ನೇಚರನ್ನು ಮಾಡಿಸ್ಕೊಳ್ಬೇಕು ಸ್ನೇಹಿತರೆ. ಇಷ್ಟು ಮಾಹಿತಿಯನ್ನು ನೀವು ಫಿಲ್ ಮಾಡಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಕಾರ್ಮಿಕ ಕಾರ್ಡ್ ರಿಜೆಕ್ಟ್ ಆಗೋದಿಲ್ಲ. ಅಪ್ರೂವಲ್ ಆಗಿ ಸಂಪೂರ್ಣವಾಗಿ ವೆರಿಫಿಕೇಶನ್ ಆದ ನಂತರ ನಿಮ್ಮ ಕಾರ್ಡ್ ಅಪ್ರೂವಲ್ ಆಗಿ ಬಂದ್ಬಿಡುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ನೀವು ಹಂತ ಹಂತವಾಗಿ ಸರಿಯಾದ ವಿಧಾನದಲ್ಲಿ ನೀವು ಅರ್ಜಿಯನ್ನು ಬರ್ಕೊಳ್ಬೇಕು. ಈ ಅರ್ಜಿಯು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಿಂದನೇ ನೀವು ರಿಜೆಕ್ಟನ್ನು ಮಾಡ್ಕೊತೀರಾ. ಸೊ ನಾನು ತೋರಿಸಿರುವಂಥ ವಿಧಾನದಲ್ಲಿ ನೀವು ಅರ್ಜಿಯನ್ನು ಭರ್ತಿ ಮಾಡಿದರೆ ನಿಮ್ಮ ಅರ್ಜಿಯು ಅಪ್ರೂವಲ್ ಆಗುತ್ತೆ ಸ್ನೇಹಿತರೆ, ಅನುಮೋದನೆ ಆಗುತ್ತೆ ಸ್ನೇಹಿತರೆ. ನಿಖರವಾದ ಮಾಹಿತಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.